ವೀಕ್ಷಕರೇ ನಮಸ್ಕಾರ, NADIMIDITHA Kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವು ಇವತ್ತು ಸಿದ್ಧಗಂಗಾ ಜಾತ್ರೆಯ ಚಿತ್ರಣವನ್ನು ತೋರಿಸ್ತಾ ಇದ್ದೀವಿ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನು ಜಾತ್ರೆ ಬಗ್ಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ತಾವು ವೀಕ್ಷಿಸ್ಬೋದು. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ, ಇಲ್ಲಾಂದರೆ ಮಾಹಿತಿ ಮಿಸ್ ಆಗುತ್ತೆ. ಎತ್ತುಗಳು ಮತ್ತು ಹಸುಗಳ ಬೆಲೆಯನ್ನು ನಾವು ತಿಳ್ಕೊಳ್ಳೋಣ, ಮಾತಾಡ್ಸೋಣ ಬನ್ನಿ.
ಯಾವ ಊರಣ್ಣ?
ನಾವು ಮೇಲ್ಕೋಟೆ ಹತ್ರ ಗೌಡಗೆರೆ ಅಂತ.
ಗೌಡಿಗೆರೆ.
ಗೌಡಗೆರೆ.
ಹಲ್ಲಾಗಿದಾವ? ಹಲ್ಲಾಗಿಲ್ಲ ಇನ್ನು.
ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ, ಹಾಲಲ್ಲ ಇಲ್ಲ.
ಹಾಂ, ಹಾಲಲ್ಲು. ಏನು ಹೇಳ್ತೀರಾ?
1.5 ಲಕ್ಷ ಹೇಳ್ತಾ ಇದ್ದೀನಿ.
1.5 ಲಕ್ಷ. ಆ ಕಡೆ ನಿಮ್ಮವೇನಾ?
ಆ ಕಡೆ ನಮ್ಮ ಅದು ಅಷ್ಟೇ ಹೇಳ್ತಾ ಇದ್ದೀನಿ.
ಹಾಂ, ಅದು 1.5 ಲಕ್ಷ. ಹಾಂ, ತಮ್ಮ ಹೆಸರು ಫೋನ್ ನಂಬರ್ ಹೇಳ್ಬಿಡಿ.
ರಮೇಶ್ ಅಂತ ನನ್ನ ಹೆಸರು.
ಹಾಂ
ಫೋನ್ ನಂಬರು 9164 912.
ಹಾಂ, ಸರಿ.
ಎತ್ತುಗಳನ್ನ ಹತ್ತಿರದಿಂದ ತೋರಿಸೋಣ. ಜಾತ್ರೆಯಲ್ಲಿ ತುಂಬಾ ಜಾನುವಾರುಗಳು ಸೇರಿದವೆ ಮತ್ತು ಅನುಕೂಲ ತುಂಬಾ ಚೆನ್ನಾಗಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಕೂಡ ಸೇರಿದ್ದಾರೆ. ತುಂಬಾ ವೆರೈಟಿ ಆಗಿರುವಂಥ ಎತ್ತುಗಳಿದಾವೆ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ದಾವೆ. ಬನ್ನಿ ಮುಂದೆ ಹೋಗೋಣ.
ಅಣ್ಣ, ಯಾವ ಊರವರು?
ಕಗ್ಗಿದೆ.
ಹಾಂ, ಏನಲ್ಲಾಗಿದ್ದಾವೆ?
ಇನ್ನೂ ಅಲ್ಲಾಗಿಲ್ಲ.
ಹಲ್ಲಾಗಿಲ್ಲ.
ಹಾಂ, 3 ಲಕ್ಷ ಹೇಳ್ತಾ ಇದ್ದೀನಿ.
ಏನು ಹೇಳ್ತೀರಾ? 3 ಲಕ್ಷ ಜೊತೆ. ತಮ್ಮ ಹೆಸರು ಫೋನ್ ನಂಬರ್ ಹೇಳ್ಬಿಡಿ.
ನಾರಾಯಣ ಅಂದ್ಬಿಟ್ಟು.
ಹಾಂ
97 38 35 5140.
ಹಾಂ ಹಾಂ ಹಾಂ, ಸರಿ.
ಇವೇ ನೋಡಿ ಅವರು ಹೇಳಿದಂಥ ಎತ್ತುಗಳು. ಬನ್ನಿ ಇಲ್ಲಿ ಮುಂದೆ ಮಾತಾಡ್ಸೋಣ. ಯುವಕರು ಕೂತಿದ್ದಾರೆ.
ಹಾಂ ಅಣ್ಣ, ಎಷ್ಟು ಜೊತೆ ತಂದಿದ್ದೀರಾ?
ಅಣ್ಣ, ನಾವೊಂದು 8 ಜೊತೆ ತಂದಿದ್ದೀವಿ.
8 ಜೊತೆ.
ಹಾಂ, ನಾವು ನಾಗೋಲಿತ್ತ ಕಟಗಾಳಿ ಕೊಲ್ಲಟಿ.
ಯಾವ ಊರವರು? ಹಾಂ ಹಾಂ. ಅಣ್ಣ, ಇವು?
ಅಣ್ಣ, ಇವು ಎರಡಲ್ಲು.
ಹಾಂ, ಬೆಲೆ
ಬೆಲೆ 95.
95 ಜೊತೆ.
ಇವು ಇನ್ನೂ ಹೊಲ್ಲ ಇಲ್ಲ, ಕರ್ಮಾಲು.
ಹಾಂ, ಒಂದು ಹೊತ್ತ ಇವು?
1.10 ಹೇಳ್ತೀವಿ. ಹಾಂ, 1.10.
ಇವು?
ಇವು ಎರಡೆರಡಲ್ಲು.
ಹಾಂ.
ಎರಡು ಹತ್ತು ಹೇಳ್ತೀವಿ.
ಎರಡು ಹತ್ತಾ?
ಒಂಟಿ ಇದು.
ಇದು ಒಂಟಿನಾ?
ಹಾಂ, ಒಂಟಿ ಇದು 53,000.
53.
ಇನ್ನೂ ಅಲ್ಲ ಇಲ್ಲ.
ಅಲ್ಲಾಗಿಲ್ವಾ?
ಹಾಂ, ಇನ್ನೂ ಅಲ್ಲ. ಇವು ಕಲ್ಸ್ಕೊಡು.
ಇವು? ಹಾಂ.
ಇನ್ನೂ ಅಲ್ಲ ಇಲ್ಲ, 82,000.
82,000 ಜೊತೆ. ಹಾಂ. ಹಾಂ, ನಿಮ್ಮ ಹೆಸರು, ಫೋನ್ ನಂಬರ್ ಹೇಳ್ಬಿಡಿ.
ನಮ್ಮ ಹೆಸರು ಚಿಕನ್ ಸ್ವಾಮಿ ಅಂತ.
ಹಾಂ. ಹಾಂ. ಹಾಂ, ಸರಿ.
6366504104.
ಬನ್ನಿ, ಮುಂದೆ ಮುಂದೆ ಹೋಗೋಣ.
ಟಿಫನ್ ಮಾಡಿದ್ರಾ?
ಹ್ಞೂ, ಆಯ್ತು ಬನ್ನಿ.
ಹಾಂ. ಎಷ್ಟು ಜೊತೆ ತಂದಿದ್ದೀರಾ?
ನಾವು ಒಂದು ಜೊತೆ ಒಂದು ಹೊಸ ಒಂದು ಕರ, ಅದೊಂದು ಕರ.
ಹಾಂ ಹಾಂ. ಏನು ಹೇಳ್ತೀರಾ ಬೆಲೆ, ಏನು ಹೇಳ್ತೀರಾ?
ಇವು 68,000 ಹೇಳ್ತೀವಿ.
68,000 ಜೊತೆ.
ಹ್ಞೂ, ಜೊತೆ.
ಹಾಂ, ಹೌದಾ?
ಅವು ತಾಯಿ ಮಗ. ಹ್ಞೂ, ಇವರು ತಾಯಿ, ಅವನೇ ಮಗ.
ಹಾಂ, ಇದು ಎರಡು ಸೇರಾ?
ಹ್ಞೂ, ಎರಡು ಸೇರಿ.
ಇದು ಮತ್ತಿದು ಎರಡು ಸೇರಿ 68,000.
ಹ್ಞೂ, ಇದು ತಾಯಿ ಮಗ. 68,000. ಹ್ಞೂ, ಸಾವಿರ.
ಇದು 65?
ಹ್ಞೂ, ಐ ಸುಮ್ಕೂರ್ಲಿ.
ಇದು ಅಲ್ಲೇನಾ ಆಗಿಲ್ಲ, ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ. ಇಲ್ಲ.
ಹ್ಞೂ. ಆ ಕಡೆದು ಲಾಸ್ಟದು?
ಆ ಕಡೆದು ಅದು 45, ಅದು ಅಲ್ಲಿ ಮಾಡಿಲ್ಲ.
ಇದು 45?
ಹ್ಞೂ, 45.
ಹಾಂ. ನಿಮ್ಮದು ಫೋನ್ ನಂಬರ್ ಹೇಳ್ಬಿಡಿ.
80 95 99 18 97.
ಹಾಂ. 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 ಹಾಂ, ತಮ್ಮ ಹೆಸರು?
ಸಿದ್ದಪ್ಪ.
ಹಾಂ, ಸರಿ.
ಟ್ರ್ಯಾಕ್ಟರ್ ಬಗ್ಗೆ ಏನೋ ಮಾತಾಡ್ತಿದ್ದಾರೆ, ನೋಡೋಣ ಏನು ಹೇಳ್ತಾರೆ.
ಇದೆಲ್ಲ ಹಾಕಿ ಮುಂದ್ಕೋತಾವೆ ಅವಳೇ ಇಲ್ಲ. ಒಂದು ಹೋಗ್ರಿ, ಒಂದು ಹೆಜ್ಜೆ ತಳ್ರಿ.
ಹೌದು
ಸೋಮಂಗ್ ಒಪ್ಪ ಊಟನೇ ಹಾಕ್ಬೇಡ, ಸುಮ್ಕೋತವೆ.
ಹೌದು.
ಅವ್ರಿಗೇನಿದ್ರು ಆಯಿಲು ಡೀಸೆಲ್ ಬಿಟ್ಟರೆ ಅವ್ನು ಮುಂದಕ್ಕೆ ಹೋಗೋದು.
ಆಯಿಲ್.
ಇವಕ್ಕೆ ಊಟ ಬೇಡ ಬೇಡ, ಒಂದು ಗಂಟೆ ಲೇಟ್ ಆಗಲಿ ಹೋಗ್ತವೆ ಇವು.
ಹಾಂ.
ಟೀಚರ್ ಅಡಿ ಮಾಡಿ ಟ್ಯಾಕ್ಟ್ರಿಯಾ?
ತುಂಬ ಚೆನ್ನಾಗಿ ಹೇಳಿದ್ರು, ಒಳ್ಳೆ ಮಾತು.
ಅಣ್ಣ, ಎಲ್ಲಿಯವರು ನೀವು?
ನಮ್ಮದು ತುಮಕೂರು ಹತ್ರ ಮಳ್ಳೂರು, ಗಾಯತ್ರಿ ಚೌಟ್ರಿ ಪಕ್ಕ ಮಳ್ಳೂರು.
ಬೆಂಗಳೂರು. ಹಾಂ ಹಾಂ. ಅಲ್ಲಿಂದ ಬಂದಿದ್ದೀರಾ?
ಹಾಂ, ಅಲ್ಲಿಂದ ಬಂದಿದ್ದೀವಿ.
ಎಷ್ಟು ಜೊತೆ ತಂದಿದ್ದೀರಾ?
ನಾವು ಒಂದೇ ಜೊತೆ ಸರ್.
ಒಂದು ಜೊತೆ. ಏನು ಹೇಳ್ತೀರಾ ಇದು?
ನಾವು 1.5 ಲಕ್ಷ ಹೇಳ್ತೀವಿ.
1.5 ಲಕ್ಷ.
ಇನ್ನೂ ಅಲ್ಲ ಹಾಕಿಲ್ಲ, ಇನ್ನೂ ಅಲ್ಲ
ಇನ್ನೂ ಅಲ್ಲಾಕಿಲ್ಲ. ಹಾಂ, ಅಲ್ಲಾಕಿಲ್ವಾ?
ಇನ್ನೂ ಅಲ್ಲ ಹಾಕಿಲ್ಲ.
ತಮ್ಮ ಹೆಸರೇನು ಹೇಳಿ?
ಸೈಯದ್ ಭಾಷಾ, ಮಳ್ಳೂರು.
ಸೈಯದ್ ಬಾಷಾ ಅಂತ, ಮಳ್ಳೂರು. ಹಾಂ, ಸರಿ.
ಎಷ್ಟು ವರ್ಷದ್ದು?
ಈಗ 1.5 ವರ್ಷ ಆಗೋದು.
1.5 ವರ್ಷ. ಆ ಬೆಲೆ ಏನಂದರೆ 2 ಲಕ್ಷನಾ?
2.5.
2.5. ಹಾಂ, ಎಲ್ಲಿಯವ್ರು ನೀವು?
ನಾವು ಇಲ್ಲಿ ಕುದೂರು ಹತ್ರ.
ಕುದೂರ್ ಹತ್ರನಾ? ಹಾಂ, ನಿಮ್ಮದು ಫೋನ್ ನಂಬರ್ ಹಂಗೆ ಹೇಳ್ಬಿಡಿ.
72043282111.
7204328 211. ನಿಮ್ಮ ಹೆಸರು?
ಶ್ರೇಯಸ್.
ಶ್ರೇಯಸ್ ಅಂತ. ಏನು ಹೇಳ್ತೀರಾ ಬೆಲೆ ಇದು? 3.25? ಹಲ್ಲು? ಆರಲ್ಲ.
ಅಣ್ಣ ಇವು ಎರಡೆರಡಲ್ಲವೇ.
ಎರಡಲ್ಲ? ಎರಡು ಹತ್ತ ಇವು? ಹಲ್ಲು?
ಅಲ್ಲಿ ಎರಡಲ್ಲು.
ಎರಡೆರಡಲ್ಲ. ಇವು
1.5.
1.5. ಹಲ್ಲೇನಾಗಿದೆ?
ಅಲ್ಲ ಇಲ್ಲ.
ಹಲ್ಲಾಗಿಲ್ಲ. ಇದು ಎಷ್ಟಲ್ಲ ಅಣ್ಣ ಇದು?
ಯಾವಣ?
ಇವು
ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲು. ಬೆಲೆ
1.20 ಹೇಳ್ತಾ ಇದ್ದೀವಿ.
1.20? ಹಾಂ, ನಿಮ್ಮ ಹೆಸರು ಹೇಳ್ಬಿಡಿ, ಫೋನ್ ನಂಬರು.
ಪ್ರತಾಪ್ ಅಂತ.
ಪ್ರತಾಪ್ ಅಂತ. Phone number? ಹಾಂ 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 ಹಾಂ, ಸರಿ.
9071282755.
ಊರು?
ಊರು ಕಲ್ಲೂರು.
ಕಲ್ಲೂರ.
ವೀಕ್ಷಕರೇ ನೋಡಿ, ಸಿದ್ಧಗಂಗಾ ಜಾತ್ರೆಯಲ್ಲಿ ಇಷ್ಟು ಅನುಕೂಲ ಇರೋದಕ್ಕೆ ಇಷ್ಟು ಜನ ಸೇರಿದ್ದಾರೆ, ಇಷ್ಟು ಜಾನುವಾರುಗಳು ಸೇರಿದ್ದಾವೆ. ಸಿದ್ಧಗಂಗಾ ಮಠಕ್ಕೆ ಎಲ್ಲರ ಕಡೆಯಿಂದ ನಾವು ಧನ್ಯವಾದಗಳನ್ನ ಅರ್ಪಿಸೋಣ. ಬನ್ನಿ ಮುಂದೆ ಮುಂದೆ ಹೋಗೋಣ, ಇನ್ನೂ ಸಾಕಷ್ಟಿದೆ ನೋಡೋಂಥದ್ದು. ಫ್ಯಾಮಿಲಿ ಜೊತೆಲೆಲ್ಲ ಬಂದರೆ, ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿ ಪಡ್ತಾರೆ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ಇನ್ನೂ ಹಲವಾರು ಎತ್ತುಗಳನ್ನ ಹಸುಗಳನ್ನ ತೋರಿಸ್ತೀವಿ.
ಅಲ್ಲಿ ಅವ್ರು ನೋಡಲ್ಲ ಅವರಲ್ಲಿ.
ಬನ್ನಿ ಮುಂದೆ ಹೋಗೋಣ, ಯಾರನ್ನಾದ್ರೂ ಮಾತಾಡ್ಸೋಣ.
ಅಣ್ಣ, ಯಾವೂರು?
ಮುದ್ನಳ್ಳಿ.
ಹಾಂ, ಗುಬ್ಬಿ ಹತ್ರ.
ಮುದ್ನಳ್ಳಿ ಗುಬ್ಬಿ ಹೊಸಳ್ಳಿ.
ಹಾಂ, ಏನಲ್ಲು ಅಲ್ಲೇನಾಗಿದ್ದಾವೆ?
ಎರಡಲ್ಲು.
ಎರಡಲ್ಲ?
ಹಾಂ,
ಹಾಂ, ಏನು ಹೇಳ್ತೀರಾ ಬೆಲೆ?
2 ಲಕ್ಷ.
2 ಲಕ್ಷನಾ? ಅಣ್ಣ, ಎಷ್ಟಲ್ಲ ಇವು?
ಅಣ್ಣ 4 4.
ನಾಲ್ಕು ನಾಲ್ಕಲ್ಲು. ಏನು ಬೆಲೆ?
ಅಣ್ಣ 1.95.
1.95? ಹಾಂ, ತಮ್ಮ ಹೆಸರು ಫೋನ್ ನಂಬರ್ ಹೇಳ್ಬಿಡಿ.
ಐತು ರಘು, ಊರು ತುಮಕೂರು ಜಿಲ್ಲೆ, Tumakuru taluk.
ಹಾಂ ಹಾಂ ಹಾಂ, phone number?
Phone number 7795697284.
ಹಾಂ, ಓಕೆ.
ಇಲ್ಲಿ ಒಬ್ರು ನಿಂತಿದ್ದಾರೆ, ಮಾತಾಡ್ಸೋಣ ಬನ್ನಿ ಅವ್ರನ್ನ.
ಎಲ್ಲಿಂದ ನೀವು ಬಂದಿರೋದು? ಘಾಟಿ ಸುಬ್ರಹ್ಮಣ್ಯನಾ?
ಘಾಟಿ ಸುಬ್ರಹ್ಮಣ್ಯ.
ಹಾಂ, ಏನು ತೊಗೊಳಕ್ಕೆ ಬಂದಿದ್ದೀರಾ?
ಹಾಂ, ತಗೊಳಕ್ಕೆ ಬನ್ನಿ ಸರ್.
ಹಾಂ, ಏನು ಅಲ್ಲಿಂದ ಇಲ್ಲಿ ಬಂದಿದ್ದೀರಾ? ಜಾತ್ರೆ ಚೆನ್ನಾಗಿದೆ ಅಂತನಾ?
ಹಾಂ, ಹಂಗಲ್ಲ, ಅಲ್ಲಿ ಎಲ್ಲ ಮಾರಿದ್ರೆ ಇವಾಗ ನಮ್ಗೆ ಇವಾಗ ಬೇಸಾಯ ಮಾಡೋದು ಬೇಕು.
ಹಾಂ ಹಾಂ, ಬೇಕು.
ಹಾಂ, ಅದಕ್ಕೆ ಒಂದು ಜೊತೆ ತಗೋಣ ಅಂತ ಬಂದಿದ್ದೀವಿ.
ಒಂದು ಜೊತೆ.
ಹಾಂ,
ಹ್ಞೂ, ನೋಡ್ತಾ ಇದ್ದೀರಾ? ಯಾವುದಾದ್ರು ಇಷ್ಟ ಆಯ್ತಾ?
ನೋಡ್ತಾ ಇದ್ದೀರಿ, ಇನ್ನೂ ದನ ಬರ್ತಾವೆ.
ಹಾಂ, ಬರ್ತಾ ಇದ್ದಾವೆ, ನೋಡಿ ಮಾಡಿ ತಗೊಳ್ಳೋದು ನಿಧಾನಕ್ಕೆ.
ಹಾಂ, ಇನ್ನೂ ನೋಡೋಣ, ನೋಡಿ ನೋಡಿ ತಗೊಳ್ಳೋಣ ಅಂತ.
ಹಾಂ, ಇವು ಚೆನ್ನಾಗಿದ್ದಾವೆ ಅಂತೀರಾ?
ಹಾಂ, ಇವು ಚೆನ್ನಾಗಿದ್ದಾವೆ.
ಹಾಂ, ಏನು ಹೇಳ್ತಾ ಇದ್ದಾರೆ?
ನಮ್ಗೆ ಇಂಥವೇ ಬೇಕಾಗಿರೋದು.
ಇಂಥದ್ದೇ ಬೇಕಾಗಿರೋದಾ?
ಹಾಂ, ಇವು ಹೇಳ್ತಾರೆ 1.20, 1.30 ಹೇಳ್ತಾರೆ,
ಒಂದು 1.20, 1.30.
1.30 ಹೇಳ್ತಾರೆ.
ಹಾಂ,
ಅಂದ್ರೆ ಬಲಿಷ್ಠ, ಈ ಕರೆ ಎತ್ತಂದ್ರೆ ಬಲಿಷ್ಠ.
ಯಾವುದು? ಕರೆ ಎತ್ತು ಅಂದರೆ ಇಷ್ಟನಾ?
ಹಾಂ,
ಹಾಂ,
ಎಲ್ಲಾದರೂ ನಾವು ಕರೆಯೋದೇ ನೋಡೋದು.
ಕರೆ ಎತ್ತು.
ಹಾಂ, ಇವಾಗ ಕರೆ ಎತ್ತೇ ಬೇಕು ಇವಾಗ ನಮಗೆ.
ಹಾಂ,
ಅದಕ್ಕೆ ಎತ್ತು ಕೊಡ್ತಾರೆ ಅಂದ್ಬಿಟ್ಟು ನೋಡೋಕ್ಕೆ ಬಂದು ನಿಂತಿದ್ದೀರಿ.
ಸಿಂಗಲ್ ಕೊಡ್ತಾರಾ?
ಕೊಡ್ತಾರೆ.
ಅವರೆಲ್ಲ ಇಲ್ಲ, ಮಾತಾಡ್ಸೋಣ.
ಹಾಂ, ಎಲ್ಲ ಹೋಗಿದ್ದಾರೆ, ಎಲ್ಲ ಇವಾಗ ಬಂದವ್ರೆ.
ಹ್ಞೂ, ಹಾಂ,
ಇದು ಬೇಕು ಇವಾಗ, ಇದಕ್ಕೆ ನಾವು ಕಾಯ್ತಾ ಇದ್ದೀವಿ.
ಇದಕ್ಕೆ ಕಾಯ್ತಾ ಇದ್ದೀರಾ?
ಹ್ಞೂ, ಇನ್ನೂ ಮಾತಾಡಿಲ್ಲ.
ಇನ್ನೂ ಮಾತಾಡಿಲ್ವಾ? ಹ್ಞೂ.
ವೀಕ್ಷಕರೇ, ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಒಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.